ಎಲ್ರಿಗೂ ಸಹ ನಮಸ್ತೆ. ಈಗ ಬಿಗ್ ಬಾಸ್ನ ಕೊನೆಯ ವಾರ ಆಗಿರೋದ್ರಿಂದ ಅವರಿಗೆ ಏನು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಒಂದು ದೊಡ್ಡ ಆಸೆ ಇರುತ್ತೆ, ಅದನ್ನು ನೆರವೇರಿಸುವಂತಹ ಸಮಯ ಈಗ ಬಿಗ್ ಬಾಸ್ಗೆ ಬಂದಾಗಿದೆ. ಅದಕ್ಕಾಗಿ ಎಲ್ಲರೂ ಸಹ ಒಂದೊಂದು ಏನೇನು ಬೇಡಿಕೆಗಳಿದೆ ಅವೆಲ್ಲವನ್ನು ಸಹ ಒಂದು ಪೇಪರ್ನಲ್ಲಿ ಬರೆದು ಕೀಯನ್ನು ಲಾಕ್ ಮಾಡಿ ಸ್ವಿಮ್ಮಿಂಗ್ ಪೂಲ್ಗೆ ಅದನ್ನು ಕೇಳಿಕೊಂಡು ಎಸಿಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಮೂರು ಆಸೆಗಳನ್ನು ಗಿಲ್ಲಿಯವರು ಬರೆದಿರ್ತಾರೆ. ಒಂದು, ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ನಲ್ಲಿ ಮೂಳೆಯನ್ನು ಬೆಳ ಬೆಳಗ್ಗೆ ತಿಂದು ಒನ್ ಅವರ್ ಬೆಳಗ್ಗೆ ಹೊತ್ತು ನಿದ್ದೆ ಮಾಡಬೇಕು ಅನ್ನೋದೊಂದು, ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಆನೆ ಮೇಲೆ ಕುತ್ಕೋಬೇಕು ಅನ್ನೋದು ಎರಡನೇದು. ಮೂರನೆಯದು ಬಂದು ಏನೂ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಇದ್ಕೊಂಡು ಒಂದು ಸಿನಿಮಾವನ್ನು ನೋಡಬೇಕು, ಒಳ್ಳೆಯ ಸಿನಿಮಾವನ್ನು ಅಂತ ಹೇಳಿ ಗಿಲ್ಲಿಯ ಒಂದು ದೊಡ್ಡ ಆಸೆಯಾಗಿದೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಯಾವುದು ಇದರಲ್ಲಿ ನಡಿಬಹುದು ಅಂಥದ್ದಾದರೆ, ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಹ ಸಿನಿಮಾವನ್ನು ಪ್ಲೇ ಮಾಡೋದಿಲ್ಲ ಇದೊಂದು. ಮತ್ತು ಆನೆ ಮೇಲೆ ಕೂರೋದ್ರಿಂದ ಅದಕ್ಕೆ ಹಾನಿ ಸಹ ಆಗಬಹುದು ಆ ವಸ್ತುಗಳ ಮೇಲೆ, ಅದಕ್ಕೂ ಕೂಡ. ಇನ್ನು ಉಳಿದಿರುವುದು ಇನ್ನು ನಲ್ಲಿ ಮೂಳೆಯನ್ನು ತಿನ್ನುವಂಥದ್ದು. ಆದರೆ ನಲ್ಲಿ ಮೂಳೆಯನ್ನು ತಿನ್ನುವಂಥದ್ದನ್ನು ಇವರಿಗೆ ಆಪ್ಷನ್ ಕೊಟ್ಟರೂ ಸಹ, ಆದರೆ ಒಂದು ಅವರ್ ಬೆಳಗ್ಗೆ ಹೊತ್ತು ನಿದ್ದೆ ಮಾಡುವಂತಹ ಒಂದು ಏನಿದೆ ಅದನ್ನು ಅವ್ರಿಗೆ ಕೊಡೋದಕ್ಕಾಗೋದಿಲ್ಲ. ನಲ್ಲಿ ಮೂಳೆ ಅಂತನ ಅಂಬಾಸಿಡರ್ ಗಿಲ್ಲಿ. ಯಾಕೆ ಅಂದರೆ ನಲ್ಲಿ ಮೂಳೆಯಿಂದನೇ ಇವರು ತುಂಬಾ ಫೇಮಸ್ ಆಗಿದ್ದು ಅಂತೇಳಿ ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಮೊದಲನೇದಾಗಿ ಗುರುತಿಸಿದ್ದೇ ನಲ್ಲಿ ಮೂಳೆ ಗಿಲ್ಲಿ ಅಂತ ಹೇಳಿ. ಈಗ ಬಿಗ್ ಬಾಸ್ ಇವ ಮೂವರ ವಿಶ್ನಲ್ಲಿ ಗಿಲ್ಲಿಗೆ ಯಾವುದನ್ನು ಅವರು ಆಸೆಯನ್ನು ಈಡೇರಿಸ್ತಾರೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಗಿಲ್ಲಿ ನಲ್ಲಿ ಮೂಳೆ ಆಸೆಯನ್ನು ನೀವು ನೆರವೇರಿಸಲಿ ಅನ್ನೋದು.